Hi friends, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರುಕಟ್ಟೆಯ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ನಾಲ್ಕಿನ ಭತ್ತ ರೇಟ್ ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ನಾಲ್ಕು. ಚನ್ನಗಿರಿ ಮಾರ್ಕೆಟಲ್ಲಿ ಭತ್ತ ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಅರವತ್ತು. ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ಭತ್ತ ಎರಡು ಸಾವಿರ ನಾನ್ನೂರು ರೂಪಾಯಿ ರೇಟ್ ಇದೆ. ಹಿರೇಕೆರೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರು. ಕೊಪ್ಪಳ ಮಾರ್ಕೆಟಲ್ಲಿ ಎರಡು ಸಾವಿರ ಮುನ್ನೂರ ಎರಡು ರೇಟ್ ನಡೆದಿದೆ. ಸೊರಬ ಮಾರ್ಕೆಟಲ್ಲಿ ಎರಡು ಸಾವಿರ ಐದುನೂರ ತೊಂಬತ್ತೇಳು ಭತ್ತದ ಚೀಲಗಳು ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರು. ಶ್ರೀರಂಗಪಟ್ಟಣ ಮಾರ್ಕೆಟಲ್ಲಿ ಐದು ಸಾವಿರ ನೂರ ಮೂವತ್ತೆರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರು. ಚಿಕ್ ಸೋಮವಾರಪೇಟೆ ಮಾರ್ಕೆಟಲ್ಲಿ ಎರಡು ಸಾವಿರ ಮುನ್ನೂರು ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಭತ್ತ ಎರಡು ಸಾವಿರ ನೂರ ನಲವತ್ತೈದು ರೇಟ್ ಇದೆ. ಹೊನ್ನಳ್ಳಿ ಮಾರ್ಕೆಟಲ್ಲಿ ಒಂಬೈನೂರ ಐವತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು. ಶಿವಮೊಗ್ಗ ಮಾರ್ಕೆಟಲ್ಲಿ ಐದು ಸಾವಿರ ನಾನ್ನೂರ ತೊಂಬತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಎಂಬತ್ತು. ಸಿ ಆರ್ ನಗರ ಮಾರ್ಕೆಟಲ್ಲಿ ಭತ್ತ ಮೂರು ಸಾವಿರ ಒಂಬೈನೂರ ಅರವತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತು. ಹಳಿಯಾಳ ಮಾರ್ಕೆಟಲ್ಲಿ ಒಂದು ಸಾವಿರ ಅರವತ್ತೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಐವತ್ತು. ಹೊನ್ನಳ್ಳಿ ಮಾರ್ಕೆಟಲ್ಲಿ ಎರಡು ಸಾವಿರ ನಾನ್ನೂರ ಹದಿನೈದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರೈವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಹತ್ತು. ಕೊಳ್ಳೇಗಾಲ ಮಾರ್ಕೆಟಲ್ಲಿ ಭತ್ತ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೇಳು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಎಂಟುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು. ಶಿವಮೊಗ್ಗ ಮಾರ್ಕೆಟಲ್ಲಿ ಎರಡು ಸಾವಿರ ಏಳ್ನೂರ ನಲವತ್ತಾರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಹತ್ತು. ಗಂಗಾವತಿ ಮಾರ್ಕೆಟಲ್ಲಿ ಆರ್ ಎನ್ ಆರ್ ಹೊಸ ಭತ್ತ ನಾಲ್ಕು ಸಾವಿರ ಎಂಬತ್ತಾರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಏಳ್ನೂರ ನಲವತ್ತೇಳು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಮೂವತ್ತ್ಮೂರು. ಗಂಗಾವತಿ ಮಾರ್ಕೆಟಲ್ಲಿ ಹಳೆ ಆರ್ ಎನ್ ಆರ್ ಭತ್ತ ಇನ್ನೂರ ನಲವತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಆರುನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಆರುನೂರ ಒಂಬತ್ತು. ಲಿಂಗಸೂಗೂರು ಮಾರ್ಕೆಟಲ್ಲಿ ಭತ್ತ ಸೋನಾ ಸೋನಾ ಮಸೂರಿ ವೆರೈಟಿ ಎರಡು ಸಾವಿರ ನೂರ ತೊಂಬತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಎಂಬತ್ತು. ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಎಂಟು ಸಾವಿರ ನೂರ ಎಂಬತ್ತೆರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಗಂಗಾವತಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ಹೊಸ ಭತ್ತ ವೆರೈಟಿ ಹದಿನೈದು ಸಾವಿರದ ನಾನ್ನೂರ ಹದಿನಾರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರ ಅರವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಮೂವತ್ತ್ಮೂರು. ಮಾನ್ವಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತೇಳು ರೇಟನ್ನು ಇದೆ. ಗಂಗಾವತಿ ಮಾರ್ಕೆಟಲ್ಲಿ ಮೂರು ಸಾವಿರ ಮುನ್ನೂರ ತೊಂಬತ್ತೈದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಮುನ್ನೂರ ಏಳು, ಮಧ್ಯಸ್ಥ ಬೆಲೆ ಮೂರು ಸಾವಿರ. ಮಾನ್ವಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಹೆಚ್ಚಿನ ಬೆಲೆ ಎರಡು ಸಾವಿರದ ಎಂಟುನೂರ ಐವತ್ತೇಳು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಆರುನೂರ ಐವತ್ತೆರಡು. ಇದಿಷ್ಟು ಕರ್ನಾಟಕ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.